ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ಫಲ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ನಿಮ್ಮ ಸ್ವಂತ ಬುದ್ಧಿ ವಿಶೇಷವಾಗಿ ಹೆಚ್ಚುತ್ತದೆ. ನೀವು ಏನು ಬುದ್ಧಿ ಪ್ಲ್ಯಾನ್ ಮಾಡ್ತೀರೋ ಅದೆಲ್ಲ ಸಕ್ಸಸ್ ಆಗುವಂಥ ಕಾಲ ಚೆನ್ನಾಗಿದೆ. ಯೋಚನೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿ, ಬಹಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಯಾರು ಸ್ವಲ್ಪ ಸಂತಾನಕ್ಕೆ ಆಸೆಯನ್ನು ಪಡ್ತೀರಿ ಅಂಥವ್ರಿಗೆ ಸಂತಾನ ಆಗುವಂಥ ಸೂಚನೆಗಳು ಕಾಣಿಸ್ಕೊತದೆ. ಹಾಗಾಗಿ ಆ ವಿಷಯ ಅದು ಒಂದು ಒಳ್ಳೆಯ ಯೋಗ. ನೀವು ಕಾರ್ಯಗಳಲ್ಲಿ ದೃಢ ನಿಶ್ಚಯವನ್ನು ಮಾಡ್ತೀರಿ, ಮಾಡಬೇಕು ಅಂತ ಏನು ನಿಶ್ಚಯ ಮಾಡ್ತೀರಿ ಆ ಕೆಲಸ ಪರಿಪೂರ್ಣವಾಗ್ತದೆ. ಯಾವುದೇ ಕಾರಣಕ್ಕೂ ಅರ್ಧಂಬರ್ಧ ಆಗೋ ಚಾನ್ಸಸ್ ಇಲ್ಲ ನಿಮಗೆ. ಮತ್ತು ನಿಮ್ಮ ಮಾತು ನಡವಳಿಕೆಗಳಿಂದ ಎಲ್ಲ ಶತ್ರುಗಳನ್ನು ಜಯಿಸುವಂಥ ಯೋಗ ಚೆನ್ನಾಗಿದೆ. ಯಾವ ಶತ್ರು ಏನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ನಿಮ್ಮ ವಿಚಾರವಾಗಿ. ಮತ್ತು ವಿಶೇಷ ಶಕ್ತಿ ಬರ್ತದೆ ಬರ್ತದೆ ನಿಮಗೆ. ಶತ್ರು ದಮನ ಮಾಡುವಂಥ ಶಕ್ತಿ ನಿಮಗೆ ಚೆನ್ನಾಗಿ ಸಿಗ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗ್ತದೆ, ಆಲಸ್ಯ ಮಾಡೋಕ್ಕೆ ಹೋಗಬಾರ್ದು. ಓದುವಂಥ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಗಮನವನ್ನು ಕೊಡ್ರಿ, ಬಹಳ ಒಳ್ಳೆ ಫಲ ಬರ್ತದೆ. ಆಲಸ್ಯ ಸೋಮಾರ್ತನ ಬಿಟ್ಟು ಬಿಡಬೇಕು. ವಿದ್ಯಾರ್ಥಿಗಳು ಸೋಮಾರ್ತನ ಬಿಟ್ಟರೆ ಬಹಳ ಅನುಕೂಲ ಆಗ್ತದೆ. ಮತ್ತು ಈ ವೃಶ್ಚಿಕ ರಾಶಿಯ ಸ್ವಲ್ಪ ಕಠೋರ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕಾಗ್ತದೆ. ಸ್ಟ್ರೈಟಾಗಿ ಮಾತಾಡೋದು, ಕೂಗಾಡೋದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು. ನಿಮ್ಮ ಬಂಧುಗಳು ಹಾಗೂ ಸ್ನೇಹಿತರ ಜ ಜಗಳ ಆಡುವ ಸಂಭವ ಹೆಚ್ಚು. ಸ್ನೇಹಿತರ ಜೊತೆ ಬಂಧುಗಳ ಜೊತೆ ಸ್ವಲ್ಪ ಜಗಳ, ಸುಮ್ಮ ಸುಮ್ಮ ಜಗಳ ಆಡೋಕೆ ಹೋಗ್ತೀರಿ, ಸ್ವಲ್ಪ ಅದೆಲ್ಲ ಕಮ್ಮಿ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಜಗಳ ಆಡೋಕ್ಕೆ ಹೋಗಬೇಡಿ, ಜಗಳ ಮುಂದೆ ದೊಡ್ಡ ಪರಿಣಾಮ ಆಗ್ಬಿಡ್ತದೆ. ಹಾಗಾಗಿ ಜಗಳವನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸ್ವಂತಕ್ಕೆ ಮನೆ ಆಸ್ತಿ ಮಾಡುವಂಥವ್ರು ಪ್ರಯತ್ನ ಮಾಡಿದ್ರೆ ಅವರಿಗೆ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಧನ ಸಂಪತ್ತು ಹರಿದು ಬರುವಂಥ ಕಾಲ ಶುರುವಾಗಿದೆ ಇವಾಗ ನಿಮಗೆ. ಇನ್ನು ಹಣದ ವ್ಯವಹಾರ ಭಾಳ ಸುಲಭವಾಗಿ ಬರ್ತದೆ ಹಣಗಳು, ಅದನ್ನು ಸರಿಯಾಗಿ ಬಳಸ್ಕೋಬೇಕಷ್ಟೇ ನೀವು. ಮತ್ತು ಎಲ್ಲ ಕೆಲಸ ಕಾರ್ಯ ಒಳ್ಳೆ ಶಿಸ್ತಿಂದ ಮಾಡ್ತೀರಿ, ಆ ಶಿಸ್ತು ನಿಮಗೆ ಭಾಳ ಒಳ್ಳೆಯ ಫಲ ಕೊಡ್ತದೆ. ಮತ್ತು ಈ ಶಿಸ್ತು ನೋಡಿ ಎಲ್ಲರೂ ನಿಮ್ಮನ್ನ ಪ್ರಶಂಸೆ ಮಾಡ್ತಾರೆ ನಿಮ್ಮ ನೋಡಿ. ಸೊ ಇದ್ದರೆ ಆ ಥರ ಇರಬೇಕು, ಹಾಗೆ ಮಾಡಬೇಕು, ಅವ್ನು ಮಾಡೋ ಕೆಲಸ ಚೆನ್ನಾಗಿದೆ ಅಂತ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಪ್ರಶಂಸೆಯನ್ನು ಪಡೆಯುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ದೇವರು ದುಡ್ಡು ಕಾಸು ಬರುವಂಥ ಯೋಗ. ಸೊ ಬಂದಾಗೇನೋ ಸ್ವಲ್ಪ ದಾನ ಧರ್ಮ ಮಾಡುವಂಥ ಯೋಗನೂ ಇದೆ. ಈಗ ದೇವರು ನಿಮಗೇನು ಕೊಡ್ತಾನೋ ಅದರಲ್ಲಿ ಸ್ವಲ್ಪ ಅನುಕೂಲವಾಗಿ ದಾನ ಧರ್ಮ ಬಡಬಗ್ಗರಿಗೆ, ದೇವರ ದೇವಸ್ಥಾನಗಳು ಹೋಗಿಬರ್ಬೋದು, ತೀರ್ಥಕ್ಷೇತ್ರಕ್ಕೆ ಹೋಗಿಬರುವಂಥದ್ದು, ಇಂಥವೆಲ್ಲ ಮಾಡಿ ಬಹಳ ಅನುಕೂಲ ಆಗ್ತದೆ. ಮತ್ತು ವಿಶೇಷವಾಗಿ ಯಾರು ಕಷ್ಟದಲ್ಲಿರ್ತಾರೋ ಪರರಿಗೆ ಸ್ವಲ್ಪ ಉಪಕಾರವನ್ನು ಮಾಡಿಕೊಡ್ರಿ. ದುಡ್ಡು ಕಾಸು ಅನುಕೂಲ ಆಗೋದ್ರಿಂದ ಅವರು ಅವರ ಆಶೀರ್ವಾದ ನಿಮಗೆ ಸಿಗ್ತದೆ. ಹಾಗಾಗಿ ಅನುಕೂಲವನ್ನು ಮಾಡಿಕೊಳ್ಳಿ, ಪರರಿಗೆ ಸಹಾಯವನ್ನು ಮಾಡಿ, ಬಿಡಬೇಡಿ. ಮತ್ತು ಕೋಪತಾಪ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು.
ರಫ್ನೆಸ್ಸು ಕೋಪ ಎಲ್ಲ ಕಮ್ಮಿ ಮಾಡಿಬಿಟ್ರೆ ಭಾಳ ಅನುಕೂಲ ಆಗ್ತದೆ. ಈ ತಿಂಗಳಲ್ಲಿ ಏನಪ್ಪ ಸ್ವಲ್ಪ ಎಷ್ಟು ಹೆಚ್ಚಿನ ಸ್ತ್ರೀಯರು ನಿಮ್ಗೆ ಇಷ್ಟಪಡೋದಿಲ್ಲ, ನಿಮಗೆ ಸ್ವಲ್ಪ ನಿಮ್ಮ ಬಗ್ಗೆ ಸ್ವಲ್ಪ ಅಷ್ಟು ಒಳ್ಳೆಯ ಭಿನ್ನ ಅಭಿಪ್ರಾಯಗಳು ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ತ್ರೀಯರಿಂದ ದೂರ ಇರೋದು ಭಾಳ ಒಳ್ಳೆಯ ಫಲ. ಮತ್ತು ನಿಮಗೆ ಈ ತಿಂಗಳ ಸ್ವಲ್ಪ ಆಸೆ ಆಕಾಂಕ್ಷೆ ಜಾಸ್ತಿ ಆಗ್ತದೆ. ನಾನು ಹಂಗೆ ಮಾಡಬೇಕು, ಹೀಗೆ ಮಾಡಬೇಕು, ಹತ್ತು ಹೋಗ್ಬೇಕು, ಇತ್ತು ಹೋಗ್ಬೇಕು ಅಂತದೆ. ಅವೆಲ್ಲ ಈಡೇರುವಂಥ ಕಾಲ ಆಗಿದೆ, ಮಾಡ್ಕೋಬೋದು. ಮತ್ತು ಗುರು ಮತ್ತು ಹಿರಿಯರನ್ನು ವಿರೋಧ ಮಾಡ್ಕೊಂಡ್ಬಿಡ್ತಾರೆ ಕೆಲವು ವಿಚಾರದಲ್ಲಿ. ಹಾಗಾಗಿ ಅವ್ರ ಗುರು ಹಿರಿಯರನ್ನು ಯಾವುದೇ ಕಾರಣಕ್ಕೂ ವಿರೋಧ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅವರ ಶಾಪವನ್ನು ತೊಗೊಳಕ್ಕೆ ಹೋಗಬೇಡಿ, ಅವರ ಅನುಗ್ರಹ ತೊಗೋಬೇಕೇ ವಿನಃ ಅವ್ರ ಶಾಪವನ್ನು ಎಂದೂ ತೊಗೊಳಕ್ಕೆ ಹೋಗಬೇಡಿ. ಭಾಳ ಯೋಚನೆ ಮಾಡಿ ಅವ್ರು ಏನೇ ಅಂದು ತಲೆ ಬಗ್ಗಿಸ್ಕೊಂಡ್ಬನ್ನಿ, ಅವ್ರಿಗೇನು ಬೇಕೋ ಸಹಾಯವನ್ನು ಮಾಡಿ, ಭಾಳ ಒಳ್ಳೆಯದಾಗ್ತದೆ. ಮತ್ತು ವಿಶೇಷವಾದ ಅಧಿಕಾರಗಳು ಪ್ರಾರಂಭವಾಗುವಂಥದ್ದು ಉಪಯೋಗ ಸಿಗ್ತದೆ ನಿಮಗೆ. ಅದೇ ಒಳ್ಳೆ ಅಧಿಕಾರ ಪ್ರಾಪ್ತ ಆಗ್ತದೆ. ಅಧಿಕಾರ ಬಂತು ಅಂತೇಳಿ ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬೇಡಿ. ದುರುಪಯೋಗ ಮಾಡಿಕೊಂಡ್ರೆ ಪೂರ್ಣವಾದ ಏಟುಗಳಾಗಬೇಕು ಆಗ್ತದೆ ನಿಮಗೆ, ಭಾಳ ತೊಂದರೆ. ಯಾಕೆಂದರೆ ಒಳ್ಳೆ ಕಾಲ ಪ್ರಾರಂಭ ಆಗುವಂಥ ಕಾಲ ನಿಮಗೆ. ನೀವೇ ನೀವೇ ಕೆಡಕು ಮಾಡಿದ್ರೆ ನಿಮ್ಮ ಕಾಲ ಮೇಲೆ ನೀವೇ ಕಾಲೆತ್ತ ಕಲ್ಲೆತ್ತಾಕೊಂಡಂಗೆ ಆಗ್ತದೆ. ಯಾವುದೇ ಕಾರಣಕ್ಕೂ ದುರುಪಯೋಗ ಮಾತ್ರ ಮಾಡ್ಕೋಬೇಡಿ. ಎಷ್ಟು ಕೆಲಸವಿರುತ್ತೋ ಅಷ್ಟನ್ನು ಸದ್ದು ವಿನಿಯೋಗ ಮಾಡ್ಕೊಳ್ಳಿ, ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ ಭಾಳ ಅನುಕೂಲ ಆಗ್ತದೆ. ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿದ್ದಂತಹ ಸ್ವಲ್ಪ ರೋಗಗಳು ಬರುವಂಥ ಗ್ಯಾಸ್ಟ್ರಿಕ್ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ, ಕರುಳು ಬೇನೆಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ ಸ್ವಲ್ಪ ಆರೋಗ್ಯ ಸಂಬಂಧಪಟ್ಟಿದ್ದು. ಹಾಗಾಗಿ ಸ್ವಲ್ಪ ಆರೋಗ್ಯ ಕಡೆ ಗಮನ ಕೊಟ್ಟು ವೈದ್ಯರು ತೋರಿಸ್ಕೊಳ್ಳಿ, ಬೇಗ ವಾಸಿ ಆಗ್ತದೆ, ತೊಂದರೆ ಇಲ್ಲ. ಸೊ ನಿಮ್ಮ ಅಭಿವೃದ್ಧಿನ ವಿಶೇಷವಾಗಿ ನೀವು ಸಹ ರಾಹು ಶಾಂತಿನ ಮಾಡೋದು ಬಹಳ ಉತ್ತಮ ಫಲ. ರಾಹು ಶಾಂತಿನ ಯಾರು ಮಾಡ್ತೀರಿ ಅಂಥವರಿಗೆಲ್ಲ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಕೆಲಸ ಕಾರ್ಯದಲ್ಲೇ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ವಿಶೇಷವಾಗಿ ರಾಹು ಪೂಜೆ ಮಾಡಿದ್ರೆ ಕೋಪತಾಪಗಳು ಕಡಿಮೆ ಆಗ್ತದೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ರಾಹು ಮಂತ್ರವನ್ನು ಜಪ ಮಾಡೋದು, ನಾಗಾರಾಧನೆ ಮಾಡುವುದು ಒಳ್ಳೆಯ ಫಲ. ಮತ್ತು ನಾಗ ಹಾಲಭಿಷೇಕ ಮಾಡ್ಕೊಂಬರುವಂತಹದ್ದು, ನಾಗ ಕ್ಷೇತ್ರಕ್ಕೆ ಹೋಗಿ ಬರುವಂತಹದ್ದು ಮಾಡಿದ್ರೆ ಭಾಳ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರಗಳು.